ಯಾರು ತುಂಬಾ ಬಡವರಿದ್ದಾರೆ, ಸಂಸ್ಕಾರಕ್ಕೆ ನಿಮ್ಮ ಕೈಲಾಗಿದ್ದೇನೋ ಸಹಾಯ ಮಾಡಿ ಅವ್ರಿಗೆ ಅಷ್ಟೇ. ನಿಮ್ಮ ಕೈಲಿ ಎಷ್ಟು? ಆಯ್ತಾಯ್ತು, ನಾನು ಹಾಕಿದ್ದೀನಿ.
ಗರ್ಭದಿ ನನ್ನಿರಿಸಿ ಊರ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ನಗರದ ರೈಲ್ವೆ ನಿಲ್ದಾಣದ ಬಳಿ ತುಂಬ ಗರ್ಭಿಣಿಯೊಬ್ಬಳು ಸಾವನ್ನಪ್ಪಿದ ವಿದ್ರಾವಕ ದೃಶ್ಯ ಕಂಡು ಸಾರ್ವಜನಿಕರು ವಾಯುವಿಹಾರಕ್ಕೆ ಬಂದಾಗ ಪೊಲೀಸರಿಗೆ ವಿಷಯ ತಿಳಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ವೇಣುಗೋಪಾಲ್ ರವರು, ಸಾಮಾನ್ಯವಾಗಿ ಅಧಿಕಾರಿಗಳು ಕರ್ತವ್ಯ ಇತ್ಯರ್ಥವಾದರೆ ಸಾಕು, ಅವರು ತಮ್ಮ ಹಾದಿ ಹಿಡಿದುಕೊಳ್ಳುತ್ತಾರೆ. ಆದರೆ ಈ ಅಧಿಕಾರಿ ಮಾತ್ರ ಆ ಹೆಣ್ಣು ಮಗುವಿನ ಶವದ ಮುಂದೆ ನಿಂತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆದು ಶವಗಾರಕ್ಕೆ ಕಳಿಸಿಕೊಟ್ಟು ಸಂಬಂಧಪಟ್ಟವರ ಸಂಬಂಧಿಕರಿಗೆ ಸ್ವಂತ ಹಣವನ್ನು ನೀಡಿ ಶವ ಸಂಸ್ಕಾರಕ್ಕೆ ಮಾನವೀಯತೆ ಮೆರೆದರು. ಸ್ಥಳದಲ್ಲಿದ್ದ ಸಾರ್ವಜನಿಕರು ಪಿಎಸ್ಐ ವೇಣುಗೋಪಾಲ್ ರವರ ಮಾನವೀಯತೆಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಬಂದಿದ ತಕ್ಷಣ
ಬಂದು ಸಹಾಯ ಮಾಡಿ ನಮಗೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಅವರಿಂದನೇ ಇವಾಗ ನಾವು ಇದು ಮಾಡ್ಕೊತಾ ಇರೋದು.
ಯಾರು?
ಸಾರು.
Sub inspector.
ದೇವ್ರು ಅವ್ರನ್ನ ಚೆನ್ನಾಗಿ ಇಕ್ಕಿರ್ಲಿ.
ಧೈರ್ಯವಾಗಿರಿ. ಈಗ ಬರ್ತೀವ, ಅದನ್ನ ತಗೊಂಡೋಗ್ಬಿಟ್ಟು ಸಂಸ್ಕಾರ ಮಾಡ್ರಿ. ಹಾಂ,
ಅಣ್ಣ, ಯಾರ ಹತ್ರ ಇದ್ರೆ ಸಹಾಯ ಮಾಡ್ರಿ ಅಣ್ಣ. ನಮಗೆ ಬಂದ ಕಷ್ಟದಲ್ಲಿ ಸಹಾಯ ಮಾಡಿದ್ದಾರೆ.
ಸ್ಟ್ರೆಚರ್ ಹಾಕು ಕೆಳಗಡೆ ಕೊಡು. ಈ ಥರ ನಮಗೆ ಬೆಳಗ್ಗೆ ಮಾಹಿತಿ ಬಂತು, ಈ ಥರ ಶಿಡ್ಲಘಟ್ಟ ನಗರದ ರೈಲ್ವೆ ಸ್ಟೇಷನ್ ಬಳಿ ಯಾರೋ ಈ ಥರ ಡೆಡ್ ಬಾಯ್ ಇದ್ದಾರೆ ಅಂತೇಳಿ ಲೇಡೀಸ್ದು. ಆಮೇಲೆ ಇಲ್ಲಿ ಬಂದು ನೋಡೋದು, ಇದಕ್ಕೆ ಮೊದಲು ನಾವು ಒಂದು ಆಸ್ಪತ್ರೆಗೂ ಕಳಿಸ್ಕೊಟ್ಟಿದ್ರಿ. ಅಲ್ಲೆಲ್ಲ ಬೇರೆ ಕಡೆ ಇದ್ದಾಗ ನಾವೇ ತಗೊಂಡೋಗಿ ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡಿದ್ರಿ. ಮತ್ತು ಯಮ್ಮನ್ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿತ್ತು. ಅದರಿಂದ ಯಮ್ಮನ ಇಲ್ಲಿ ಬಂದು ಇವತ್ತು ಡೆತ್ ಆಗಿದ್ದಾಳೆ ಅಂತೇಳಿ ಗೊತ್ತಾಯಿತು. ಬೆಳಗ್ಗೆ ಬಂದು ಇವರು ವಾರಸ್ದಾರ್ ಇದ್ದಾರೆ, ಸಂಬಂಧಪಟ್ಟ ವಾರಸ್ದಾರನ್ನೆಲ್ಲ ಕರೆಸ್ಬಿಟ್ಟು, ಅವರು ತೀರಾ ಬಡವರಿದ್ದರು, ಅವ್ರ ಸಂಸ್ಕಾರಕ್ಕೆ ಹೆಣ ಸಂಸ್ಕಾರಕ್ಕೆ ಏನು ಬೇಕೋ ಅವೆಲ್ಲ ವ್ಯವಸ್ಥೆ ಮಾಡಿಸಿ ಈಗ ಅವ್ರಿಗೆ ವಾರಸ್ದಾರ್ಗೆ ಬಾಡಿ ಕೊಡ್ತಾ ಇದ್ದೀರಿ. ಆ ಯಮ್ಮನಿಗೆ ಮೊದಲಿಂದ ಜಾಂಡೀಸ್ ಇತ್ತಂತೆ, ಅದರಿಂದ ಆ ಥರ ಆಗಿದೆ. ಕಳಿಸ್ಕೊಡ್ತಾ ಇದ್ದೀರಿ. ಹಾಂ ಹಾಂ, ಅವ್ರದ್ದೇ ಡೈರೆಕ್ಟು. ಹಾಂ, 89
70.
ಹಾಂ,
70
70
84
84
611
611
2.
2. ಅವ್ರ ಅಕ್ಕ ಸ್ವಂತ. ಆ ರೇಣುಕಾನೆ. ಯಾವ ಈ ಅಮ್ಮಂದ ನಲ್ಲಿ ಮಾಡ್ದಲ್ಲಿ. ಹಾ, ಅವ್ರಿಗೆ ಸಂಸ್ಕಾರ ಮಾಡೋಕ್ಕೇನು ಇಲ್ಲ. ನಾನು ಸಂಸ್ಕಾರ ಮಾಡೋಕ್ಕ ದುಡ್ಡು ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ. ಬಂದ್ರೆ ನಿನ್ನ ಕೈಲಿ ಎಷ್ಟಿದ್ರೆ ಅಷ್ಟು ಸಹಾಯ ಮಾಡು. ಈಗ ಇವಾಗಲೇ ಅವ್ರು ದಫನ್ ಮಾಡಿಬಿಡ್ತಾರ. ಈಗ ಈ ವ್ಯಾನು ಅಲ್ಲಿ ಮಶಾನ್ ಹತ್ರ ಡೈರೆಕ್ಟ್ ಹೋಗುತ್ತೆ. ಹೋಗೋಷ್ಟ್ರೊಳಗಡೆ ಆ ಯಮ್ಮನಿಗೆ ಯಾರೂ ಇಲ್ಲ. ಅವ್ರ ಅಕ್ಕ, ಸ್ವಂತ ಅಕ್ಕ ಇದ್ದಾಳೆ, ಆ ಯಮ್ಮನ್ಗೂ ಪಾಪ ಯಾರೂ ದಿಕ್ಕಿಲ್ಲ, ಬಡವರಿದ್ದಾರೆ. ಈಗ ಅದನ್ನಿಂದನೂ ಅಲ್ಲಿ ಮಶಾನ್ ಹತ್ರ ಇಟ್ಕೊಂಡು ದಫನ್ ಮಾಡಿ ಹಾಕ್ತಾರ. ಈಗ ಯಾರನ್ನ ಕಳ್ಸ್ಕೊಡಂಗೆ ಅಲ್ಲ, ಇದು JCBನೂ ಕಳ್ಸ್ಕೊಡಂಗೆ ಮಾಡಿ ಹಾಕಿದ್ದೀನಿ. ಈಗ JCB ನಿಮ್ದಾಗಲ್ಲ.
అమ్మ
ಸರಿ, ಆ ಅಮ್ಮಂದ ಒಂದು ಕೆಲಸ ಮಾಡು.
ಆಗಲ್ಲ ಇರೋ ಅಪ್ಪ.
ನೀವು ಎಷ್ಟೊತ್ತಿಗೆ ಇದು ಮಾಡೋದು? JCB ಬೇಕಲ್ಲ.
అన్న 10 గంటలు అవుతుందన్న.
10 ಗಂಟೆ
కూలర్ తీసుకొని వచ్చిందన్న.
ಆಯ್ತು. మా పిల్లల్ని.